ಭವ್ಯ ಭಾರತದ ದಿವ್ಯಾ ಆಲಯ ಕೋಟಿ ಕೋಟಿ ಭಕ್ತರ ಪಾಲಿನ ಕರುಣಾಲಯ ಕಲಿಯುಗ ಕಾಮಧೇನು ಕಲ್ಪವೃಕ್ಷ ಗುರು ರಾಯರು ನೆಲೆಸಿದ ಶುಭದಾಲಯ ಇದು ಮಂತ್ರಾಲಯ ಗುರು ರಾಘವೇಂದ್ರ ಸ್ವಾಮಿಗಳು ಸಶರೀರರಾಗಿ ಬೃಂದಾವನ ಪ್ರವೇಶ ಮಾಡಿ ಮಂಚಾಲಮ್ಮನ ಮಂಚಾಲಯನ್ನ ಮಂತ್ರಾಲಯವನ್ನಾಗಿಸಿ ಮುನ್ನೂರ ಐವತ್ಮೂರು ವರ್ಷಗಳು ಕಳೆದಿವೆ ರಾಯರ ಮುನ್ನೂರ ಐವತ್ನಾಲ್ಕನೇ ಆರಾಧನಾ ಮಹೋತ್ಸವಕ್ಕೆ ಮಂತ್ರಾಲಯ ಮಂದಿರ ಸದ್ಭಕ್ತರನ್ನ ಕೈಬೀಸಿ ಕರೆಯುತ್ತದೆ ಆಗಸ್ಟ್ ಎಂಟರಿಂದ ಹದಿನಾಲ್ಕರವರೆಗೆ ನಡೆಯುವ ಆರಾಧನಾ ಮಹೋತ್ಸವದಲ್ಲಿ ಆಗಸ್ಟ್ ಹತ್ತರಂದು ಪೂರ್ವಾರಾಧನಾ ಆಗಸ್ಟ್ ಹನ್ನೊಂದರಂದು ಮಧ್ಯಾರಾಧನಾ ಆಗಸ್ಟ್ ಹನ್ನೆರಡರಂದು ಉತ್ತರಾರಾಧನಾ ನಡೆಯಲಿದೆ ಪ್ರತಿದಿನವೂ ರಾಷ್ಟ್ರ ಪ್ರಸಿದ್ಧ ಕಲಾವಿದರಿಂದ ಸಂಗೀತ ನೃತ್ಯ ಪ್ರವಚನದಂತಹ ಸಾಂಸ್ಕೃತಿಕ ವೈವಿಧ್ಯಗಳು ಜರುಗಲಿವೆ ಈ ಎಲ್ಲ ಭಕ್ತಿ ಶ್ರದ್ಧೆಯ ಕಾರ್ಯಕ್ರಮಗಳನ್ನು ರಾಯರ ಯತಿಕುಲ ಪರಂಪರೆಯನ್ನು ಬೆಳಗುತ್ತಾ ರಾಯರ ಮಂತ್ರಾಕ್ಷತೆಯ ವರಪ್ರಸಾದವನ್ನು ಭಕ್ತರಿಗೆ ತಲುಪಿಸುತ್ತಾ ಮಂತ್ರಾಲಯ ಮಟ್ಟದ ಪೀಠಾಧಿಪತಿಗಳಾಗಿ ಧರ್ಮೋತ್ಥಾನ ಮಾಡುತ್ತಿರುವ ಪರಮ ಪೂಜ್ಯ ಸುಬುದೇಂದ್ರ ತೀರ್ಥ ಶ್ರೀಪಾದಂಗಳವರ ಮಾರ್ಗದರ್ಶನದಲ್ಲಿ ನಡೆಯಲಿದೆ ಆರಾಧನಾ ಮಹೋತ್ಸವಕ್ಕೆ ಮಂತ್ರಾಲಯ ಮಠದ ಪರವಾಗಿ ಸರ್ವರಿಗೂ ಆದರದ ಸ್ವಾಗತ ಶ್ರದ್ಧೆ ಭಕ್ತಿಯಿಂದ ಮಂತ್ರಾಲಯಕ್ಕೆ ಬನ್ನಿ ಅಲ್ಲಿ ನಮ್ಮೆಲ್ಲರ ರಾಯರಿದ್ದಾರೆ राधवेंद्र, गुरु चरणाधेंद्र शरणादेन्द्र पादके मङ्ग्र वर नीडु वरदेन्द्र मन्त्रालय चन्द्रगिरे